ಸರ್ಕಾರಿ ಸ್ಥಳಗಳಲ್ಲಿ RSS ಚಟುವಟಿಕೆಗಳನ್ನ ನಿರ್ಬಂಧಿಸುವಂತೆ ಕೋರಿ ಇತ್ತೀಚೆಗೆ ಪ್ರಿಯಾಂಕ್ ಖರ್ಗೆ ಮುಖ್ಯಮಂತ್ರಿಗಳಿಗೆ ಪತ್ರವನ್ನ ಬರೆದಿದ್ದರು. ಈ ವಿಚಾರ ರಾಜ್ಯ ರಾಜಕೀಯದಲ್ಲಿ ತೀವ್ರ ಚರ್ಚೆಗೂ ಕಾರಣವಾಗಿತ್ತು. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಬರೆದಂತಹ ಪತ್ರ ಕ್ಯಾಬಿನೆಟ್ನಲ್ಲಿ ಚರ್ಚೆಯಾಗಿ RSS ನ ಬ್ಯಾನ್ ಕೂಡ ಮಾಡಿದ್ರು. ಆದ್ರೆ ಈ ವಿಚಾರವಾಗಿ ರಾಜ್ಯ ಸರ್ಕಾರ ಹಾಗೂ ಬಿಜೆಪಿ ನಡುವೆ ಗುದ್ದಾಟ ನಡೀತಾ ಇದೆ. ಇತ್ತ RSS ಬಿಜೆಪಿಗೆ ಖಡಕ್ ವಾರ್ನಿಂಗ್ ಕೊಟ್ಟಿದೆಯಂತೆ. ಹಾಗಿದ್ರೆ ಬಿಜೆಪಿ ಕೊಟ್ಟ ವಾರ್ನಿಂಗ್ ಏನು? ವಾರ್ನಿಂಗ್ ಕೊಟ್ಟ ಮೇಲೆ ಬಿಜೆಪಿ ಸೈಲೆಂಟ್ ಆಯ್ತಾ ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ಸ್ ನೋಡೋಣ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ಪವಿತ್ರ. RSS ban ವಿಚಾರಕ್ಕೆ ಕೈ ಬಿಜೆಪಿ ನಡುವೆ ಗುದ್ದಾಟ. ಇತ್ತ ಬಿಜೆಪಿಗೆ RSS ಕೊಡ್ತು ವಾರ್ನಿಂಗ್. ಅಷ್ಟಕ್ಕೂ ಬಿಜೆಪಿಗೆ RSS warning ಕೊಟ್ಟಿದ್ದು ಯಾಕೆ? ಬಿಜೆಪಿ ವಕ್ತಾರರು ಇಲ್ಲ RSS ವಕ್ತಾರರು ಅಂತ ಕೇಳಿದ್ಯಾಕೆ? RSS ಸೂಚನೆಯನ್ನ ಗಂಭೀರವಾಗಿ ತೆಗೆದುಕೊಳ್ತಾ ಬಿಜೆಪಿ. ಒಂದೇ ಮಾತಿಗೆ ಬಿಜೆಪಿ ನಾಯಕರ ಬಾಯಿಗೆ ಬೀಗ ಬಿದ್ದಂತಾಗಿದೆ. ಎಸ್ ವೀಕ್ಷಕರೇ, ರಾಜ್ಯ ರಾಜಕೀಯದಲ್ಲಿ ಇದೀಗ ಸದ್ದು ಮಾಡ್ತಾ ಇರುವಂತಹ RSS ಚಟುವಟಿಕೆಗಳ ನಿಷೇಧ ಕುರಿತು ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಪತ್ರ ಒಂದು ಹೊಸ ತಿರುವನ್ನ ಪಡೆದುಕೊಂಡಿದೆ. ಕಾಂಗ್ರೆಸ್ ಸರ್ಕಾರಕ್ಕೆ ತಿರುಗೇಟನ್ನ ನೀಡಲು ಆತುರದಲ್ಲಿದ್ದಂತಹ ಬಿಜೆಪಿ ನಾಯಕರ ಮೇಲೆ ಸ್ವತಃ RSS ನಾಯಕರು ಗರಂ ಆಗಿದ್ದಾರೆ. ಈ ವಿಚಾರದಲ್ಲಿ ಬಿಜೆಪಿ ನಾಯಕರು ಮಾಧ್ಯಮದ ವಕಾಲತ್ತನ್ನ ವಹಿಸಿರೋದಕ್ಕೆ ಸಂಘದ ವರಿಷ್ಠರು ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ಎನ್ನಲಾಗ್ತಾ ಇದೆ. RSS ban ವಿಚಾರವಾಗಿ ರಾಜ್ಯ ಸರ್ಕಾರ ಮತ್ತು ಬಿಜೆಪಿ ನಡುವೆ ಗುದ್ದಾಟ ನಡೀತಾ ಇದ್ರೆ, ಇತ್ತ ಹಿಂದೂ ಹಿಂದುತ್ವವೇ ನಮ್ಮ ಜೀವಾಳ ಅಂತಿರುವಂತಹ ಬಿಜೆಪಿ RSSಗೆ ಗುದ್ದನ್ನ ನೀಡಿದೆ. ನೀವೆಲ್ಲ ಸಂಘದ ವಕ್ತಾರರಾಗ್ಬೇಡಿ, ಸಂಘದ ವಿಚಾರದಲ್ಲಿ ನೀವೇನು ಮಾತಾಡೋದು ಬೇಡ, ಅದನ್ನ ಸಂಘ ನೋಡಿಕೊಳ್ಳುತ್ತೆ, ನೀವು ನಿಮ್ಮ ಕೆಲಸ ನೋಡಿ ಅಂತ RSSಗೆ ಹೇಳಿದೆ.
Priyank Kharge ಪತ್ರದ ವಿಚಾರದಲ್ಲಿ ಅತಿಯಾಗಿ ಮಾತನಾಡ್ತಾ ಇದ್ದಂತಹ ಬಿಜೆಪಿ ನಾಯಕರಿಗೆ ಇತ್ತ RSS ನ ಪ್ರಮುಖರಿಂದಲೇ ಮುಖಭಂಗವಾಗಿದೆ. ಅಲ್ಲದೆ RSS ನಾಯಕರು ಬಿಜೆಪಿಗರನ್ನ ನೇರವಾಗಿ ನೀವು ಬಿಜೆಪಿ ವಕ್ತಾರರು ಅಥವಾ RSS ಸಂಘದ ವಕ್ತಾರರು ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರಂತೆ. ಈ RSS ಅನ್ನ ಈ ಹಿಂದೆ ಬ್ಯಾನ್ ಮಾಡಿದ್ದನ್ನ ನಾವು ನೋಡಿದ್ದೇವೆ, ಇದೇನು ನಮ್ಗೆ ಹೊಸದೇನಲ್ಲ. ಸರ್ಕಾರ ಏನು ಮಾಡುತ್ತೋ ಮಾಡ್ಲಿ, ಸಂಘ ಅದನ್ನ ಗಮನಿಸ್ತದೆ, ಸಮರ್ಥವಾಗಿ ಎದುರಿಸುವಂತಹ ಶಕ್ತಿ ಸಂಘಕ್ಕಿದೆ, ನೀವೆಲ್ಲ ಪಕ್ಷದ ವಿಚಾರವನ್ನ ನೋಡ್ಕೊಳ್ಳಿ ಅಂತ ಹೇಳಿ ಬಿಜೆಪಿ ನಾಯಕರಿಗೆ ಖಡಕ್ಕಾಗಿ ಹೇಳಿದಾರಂತೆ. ಹೀಗಾಗಿ RSS ನಾಯಕರ ಸೂಚನೆಯನ್ನ ಗಂಭೀರವಾಗಿ ತೆಗೆದುಕೊಂಡಿರುವಂತಹ ಬಿಜೆಪಿ ನಾಯಕರು ಸೈಲೆಂಟ್ ಆಗಿದ್ದಾರೆ. RSS ನ ಈ ಹಿಂದೆ ಒಂದೇ ಒಂದು ಮಾತಿಗೆ ಬಿಜೆಪಿ ನಾಯಕರ ಬಾಯಿಗೆ ಬೀಗ ಬಿದ್ದಂತಾಗಿದೆ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.